ಈಗ ಇಂಥ ಸಂದರ್ಭಗಳಲ್ಲಿ ಸರ್ಕಾರ ಸಪೋಸ್ ಒಂದು ವೇಳೆ ತನಿಖೆ ಕೊಡಲಿಲ್ಲ, ತನಿಖೆ ಕೊಟ್ಟಿರಲಿಲ್ಲ ಅಂದಾಗ ಒಂದು ಸರ್ಕಾರವಾಗಿ ಸರ್ಕಾರದ ಆರೋಪ ಏನು ಬರ್ತಿತ್ತು ಅಂದರೆ, ಏನು ರೀ ತಲೆಬುಡ ಹಿಡ್ಕೊಂಡು ಇದೇ ರಾಜ್ಯದಲ್ಲಿ ಜನ ಓಡಾಡ್ತಾ ಇದ್ದಾರೆ, ತಲೆಬುಡ ಎತ್ಕೊಂಡು ಬಂದರೆ ಒಂದು ತನಿಖೆ ನಡೆಯಲ್ಲ, ಒಂದು ಇನ್ವೆಸ್ಟಿಗೇಷನ್ ಆಗಲ್ಲ, ಈ ಥರದ್ದೇನೋ ಹಣ ಒತ್ತಿದ್ರೆ ನಂಬಲ್ಲ ಅಂತಿತ್ತು. ತನಿಖೆ ಕೊಟ್ಟಾಗ ಇದು ಷಡ್ಯಂತ್ರ ಮಾಡಿದ್ದಾರೆ, ಇವ್ರ ಕಡೆಯವರೆಲ್ಲ ಶಾಮೀಲಾಗ್ಬಿಟ್ಟು ಅಪಪ್ರಚಾರ ಮಾಡಕ್ಕೆ ಇವರೇ ಟ್ರೈ ಮಾಡ್ತಾ ಇದ್ದಾರೆ ಅಂತ ಹೇಳಿ ಗವರ್ನಮೆಂಟ್ ಏನು ಮಾಡಬೇಕಾಗಿತ್ತು ನೀವು ಹೇಳು? ತನಿಖೆ ಮಾಡಿಸಿ ತಪ್ಪು ಅಂತನಾ?
ಸರ್, ಈಗ ಕೇಶವ್ ಅವ್ರು ನನಗೆ ಪ್ರಶ್ನೆ ಕೇಳಿದ್ರು.
ಹ್ಞೂ
ಕೇಶವ್ ಅವ್ರ ಮಾತಲ್ಲೇ ದ್ವಂದ್ವ ಇದೆ, ಹೇಗೆ ಅಂತ ಹೇಳ್ಬೋದು. ಈಗ ಅವ್ರು ಹೇಳಿದ್ರು ಇದನ್ನ ಕೊಟ್ಟಿದ್ದೆ ತಪ್ಪು, ಫಿಲ್ಮಿ ಸ್ಟೈಲಲ್ಲೆಲ್ಲ ತನಿಖೆ ಮಾಡಿದ್ರಂತ. ಈಗ ನಾವು ಅದನ್ನೇ ಹೇಳಿದ್ವಿ, ಆಯ್ತು ಸ್ವಾಗತ ಮಾಡಿದ್ದಾರೆ, ಫಿಲ್ಮಿ ಸ್ಟೈಲಲ್ಲಿ ಬಂದ್ರು, ಗುಂಡಿಗಳನ್ನ ತೆಗೆದ್ರು ಅಂತ.
ಈ ಕೊಟ್ಟು ಸ್ವಾಗತ ಮಾಡಿದ್ದೀವಿ ಅಂದ್ರು ರೀ ಅವರು.
ಈಗ ನಾವ್ ಹೇಳಿದ್ದು ಅದನ್ನೇ ಅಲ್ವಾ? ಒಬ್ಬ ವ್ಯಕ್ತಿ ಬುರುಡೆನ ಇಟ್ಕೊಂಡ್ ಬಂದ್ಬಿಟ್ರೆ ತಕ್ಷಣ ನೀವು ಎಸ್ I T form ಮಾಡ್ಬಿಡ್ತೀರಾ?
ನೀವು ಆರನೇ ಗುಂಡಿವರೆಗೂ ಬಾಯೇ ಬಿಡಲಿಲ್ಲ ನೀವು ಬಿಜೆಪಿ ಅವರು, ಆರನೇ ಗುಂಡಿವರೆಗೂ ಏನು ಸಿಕ್ಲಿಲ್ಲ ಅಂದ್ಮೇಲೆ ಆಮೇಲೆ ಎಂಟ್ರಿ ನಿಮ್ಮೆಲ್ಲ.
ಯಾರು ಸರ್? ನಾವು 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 ತನಿಖೆ ಆಗ್ಲಿ ಅಂತ ನಾವು ಕೂಡ ಸ್ವಾಗತ ಮಾಡಿದ್ವಿ. ಆದ್ರೆ ಆದಂತ ಪ್ರಕ್ರಿಯೆ ನಾವು ಪ್ರಶ್ನೆ ಮಾಡಿದಂಥದ್ದು, ಅದನ್ನೇ ಪ್ರಶ್ನೆ ಮಾಡಿದ್ ಯಾರೋ ಪ್ರಕ್ರಿಯೆ ಅಂದ್ರೆ ಅಲ್ಲ, ಪ್ರಿಲಿಮಿನರಿ ಮೂಡಾ ವಿಚಾರದಲ್ಲಿ ಯಾಕೆ ಇವ್ರು ಹಾಗಾದ್ರೆ ಎಸ್ ಐ ಟಿ ಫಾರ್ಮ್ ಮಾಡಿ ತನಿಖೆ ಮಾಡುವಂತ ಧೈರ್ಯ ಇರಲಿಲ್ಲ?
ಹ್ಮ್ ಯಾವ ಥರ ಪ್ರಕ್ರಿಯೆ ಹೆಂಗಿರ್ಬೇಕಾಗಿತ್ತು? ಹ್ಮ್ ಹ್ಮ್
ಆದಾಗ ಮಾತ್ರ ಪ್ರಿಲಿಮಿನರಿ ಇನ್ವೆಸ್ಟಿಗೇಷನ್ ಮಾಡ್ಬೇಕು, ಇದ್ರಲ್ಲಿ ಮಾತ್ರ ಬೇಡವಾ?
ಹ್ಮ್ ಹ್ಮ್
ಅದನ್ನೇ ನಾವು ಪ್ರಶ್ನೆ ಮಾಡಿದಂಥದ್ದು. ನೀವು ಪ್ರಿಲಿಮಿನರಿ ಇನ್ವೆಸ್ಟಿಗೇಷನ್ ಮಾಡದೆ ಏನೂ ಮಾಡದೆ ಯಾರೋ ಒಬ್ಬ ವ್ಯಕ್ತಿ, chinnayya ಅನ್ನುವಂಥ ವ್ಯಕ್ತಿ, ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ, ಬುರುಡೆ ಇಟ್ಕೊಂಡ್ ಬಂದಿದ ತಕ್ಷಣ ಎಸ್ ಐ ಟಿ ಫಾರ್ಮ್ ಮಾಡ್ಬಿಡ್ತೀರಾ ಅಂತಂದ್ರೆ ಯಾರ್ ಪ್ರೆಷರ್ ಇತ್ತು ಅವ್ರ ಮೇಲೆ?
ಹ್ಮ್ ಅಲ್ಲ, ಇವತ್ತಿನ ಪ್ರಾಥಮಿಕ ಉತ್ಕರ್ಷ ಇವತ್ತಿನ ಪ್ರಾಥಮಿಕ ವರದಿಯಿಂದ ಧರ್ಮಸ್ಥಳ ಒಂದು ರೀತಿಲಿ ಇವತ್ತಿಗೆ ಅದಕ್ಕೆ ಒಂದು ನೆಮ್ಮದಿ ಸಿಗ್ತಾ ಇದೆಯಾ?
ಹ್ಮ್
ಅದು ಆರೋಪ ಮುಕ್ತವಾಗ್ತಾ ಇದೆಯಾ?
ಖಂಡಿತವಾಗ್ಲು
ಒಂದು ತನಿಖೆ ಮಾಡಿದ್ದಕ್ಕೇನೆ ಒಂಥರ ಅದೊಂಥರ ಈ ಪುಟಕ್ಕಿಟ್ಟು ಚಿನ್ನ ಅಂತಾರಲ್ಲ, ಆ ಥರ ಯಾಕಾಗಿರಬಾರ್ದು?
ನೋಡಿ ಸರ್, ಧರ್ಮಸ್ಥಳ ಮಂಜುನಾಥನನ್ನ ಮುಟ್ಟುವಂತ ನೈತಿಕತೆ ತಾಕತ್ ಯಾರಿಗೂ ಇಲ್ಲ.
ಓಕೆ.
ಮೊದಲನೇದಾಗಿ ಅದ್ರ ಪರವಾಗಿ ನಿಂತಿದ್ ನಾವೇ.
ಹ್ಮ್
ನಾವು ಮಾಡಿದಂತ ಈ ಧರ್ಮಯಾತ್ರೆಯನ್ನ ಮಾಡಿ ಈ ಕಾಂಗ್ರೆಸ್ ಅವ್ರ ದ್ವಂದ್ವ ನಿಲುವು ನೋಡಿ ಹೇಗೆ ಅಂತ.
ಹ್ಮ್
ಒಂದ್ ಕಡೆ ಇವರೇ ತನಿಖೆ ಮಾಡಿ ಅಂತಾರೆ, ಇವರೇ ಎಲ್ಲ ಕುಮ್ಮಕ್ ಕೊಡ್ತಾರೆ, ಅಲ್ಲಿ ಹೋಗ್ಬಿಟ್ಟು ಇವ್ರ ಶಾಸಕರೇ ಧರ್ಮಯಾತ್ರೆ ರ್ಯಾಲಿ ಮಾಡ್ತಾರೆ.
ಹ್ಮ್ ಹ್ಮ್ ನೀವು ಯಾತ್ರೆ ಹೋಗಿ ಸರಿ ರೀ, ನೀವು ಈ ಕಡೆ ಅಲ್ಲ ಏ ಉತ್ಕರ್ಷ್, ನೀವು ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ ನೀವು ಯಾತ್ರೆ ಹೋಗಿದ್ದು ಸರಿ, ನಮ್ಮ ತಕರಾರಿಲ್ಲ.
ಅಲ್ಲ, ಇವ್ರ ದ್ವಂದ್ವ ನಿಲುವಿದೆಯಲ್ಲ ಸರ್, ಹಾಗಾದ್ರೆ ಇವ್ರು ಕುಮ್ಮಕ್ ಕೊಡ್ತಿರೋದೇ ಕಾಂಗ್ರೆಸ್. ಹೌದು,
ಈ ಕಡೆ ಯಾತ್ರೆಗೂ ಹೋಗ್ತೀರಿ, ಈ ಕಡೆ ನಿಮ್ಮ ಅಧ್ಯಕ್ಷರು ಸೌಜನ್ಯ ಮನೆಗೂ ಹೋದ್ರಲ್ಲ, ಅಲ್ಲಿ ಪಿಸು ಮಾತು ಆಚೆ ಬಂತಲ್ಲ, ಅವಾಗ ಮಾತಾಡಿದ ಆಚೆ ಬಂತಲ್ಲ,
ತಪ್ಪೇನಿದೆ ಸರ್? ಆ ಹೆಣ್ಮಗು ನ್ಯಾಯ ಸಿಗ್ಲಿ ಅನ್ನೋದೇ ನಾವ್ ಈ ಈ ಕೇಸೇ ಬೇರೆ, ಆ ಕೇಸೇ ಬೇರೆ.
ಹಾ ಎರಡೂ ಮಾಡಿಬಿಟ್ರಲ್ಲ ನೀವು ಅವತ್ತಿಗೆ.
ಸೌ ಮಾಡಿದ್ವಿ, ತಪ್ಪೇನಿದೆ? ಸೌಜನ್ಯ ಹೆಣ್ಮಗುಗೆ ನ್ಯಾಯ ಸಿಗ್ಲಿ ಅನ್ನುವಂಥದ್ದೇ ನಮ್ಮ ಉದ್ದೇಶ ಇರ್ತಕ್ಕಂಥದ್ದು.
ಈಗ ಕೇಶವ್ಜಿ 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 ಅವತ್ತಿಗಿದು ಬಹಳ ಚರ್ಚೆ ಆಯಿತು, ಇವ್ರಿಗೆ ನ್ಯಾಯ ಎಲ್ಲಿ ಸಿಗ್ಬೇಕಾಗಿದೆ, ಈ ಕಡೆನೂ ಹೋಗ್ತಾರೆ, ಇಲ್ಲಿ ಬಂದು ಒಂದ್ ನಿಮಿಷ ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ ನಾ ಫಿಕ್ಸ್ ಕೇಳಿಸ್ಕೊಳ್ಳಿ ಒಂದ್ ನಿಮಿಷ ಕೇಳಿಸ್ಕೊಳ್ಳಿ.
ಅಲ್ಲ, ನೀವು ಹಾಗಾದ್ರೆ ನೀವೇ ಫಿಕ್ಸ್ ಆಗ್ಬಿಟ್ಟಿದ್ದೀರಾ ಧರ್ಮಸ್ಥಳದವರೇ ಕಾರಣ ಅಂತ?
ಕೇಶವ್ ಕೇಳ್ಬಿಡ್ತೀನಿ, ಅವ್ರು ಚೆನ್ನಾಗಿ ಹೇಳ್ಬೋದು ನನಗಿಂತ ಅದನ್ನ. ಈಗ ಆವತ್ತಿಗೆ ದೊಡ್ಡ ಚರ್ಚೆ ಆಗಿದ್ದೇನು ಗೊತ್ತಾ, ಅಲ್ಲ ರೀ ಧರ್ಮಸ್ಥಳಕ್ಕೆ ಇವ್ರು ಯಾತ್ರೆ ಹೋಗ್ತಾರೆ, ಧರ್ಮಸ್ಥಳದ ಪರ ಇದೀವಿ ಅಂತ ಹೇಳ್ತಾರೆ, ಈ ಕಡೆ ಸೌಜನ್ಯ ಮನೆಗೂ ಹೋಗ್ತಾರೆ, ಅಲ್ಲೂ ಮಾತುಕತೆ ಆಗಿದ್ದು ಒಂದಷ್ಟು ಆಡಿಯೋ ಎಲ್ಲ ಬಂತದು, ಆ ವಿಡಿಯೋನು ಆಚೆ ಬಂತು. ನಿಮ್ಗೆ ಅದ್ರ ಬಗ್ಗೆ ಏನಿಸ್ತು ಕೇಶವ್ ಅವರೇ ನಿಮ್ಗೆ ಅವತ್ತಿಗೆ?
ನಾನು ಅವತ್ತೇ ಇದನ್ನು ಬಹಳಷ್ಟು ಖಂಡಿಸಿದವನು.
ಹಾಂ ಹಾಂ ಹ್ಞೂ
ಬಹುಶಃ ಇದೇ ದ್ವಂದ್ವ ನಿಲುವು ಅವರಲ್ಲಿತ್ತು. ಏನೋ ಧರ್ಮಯಾತ್ರೆ ಎಲ್ಲೋ ಮಾಡ್ಲಿ, ತೊಂದ್ರೆ ಇಲ್ಲ, ಬಟ್ ಏನು ಷಡ್ಯಂತ್ರಿಗಳಿದ್ದಾರೋ ಅವರ ಮನೆಗೆ ಹೋಗಿ ಅವರಲ್ಲಿ ಮಾತಾಡುದು ಅಂತ ಹೇಳಿದ್ರೆ ಎಷ್ಟು ಸರಿ ಇದು?
ಹ್ಞೂ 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 ಹ್ಞೂ
ಮಾತಾಡಬಾರ್ದು ಅಂತ ಹೇಳುದಿಲ್ಲ ನಾನು ಅವರಿಗೆ.
ಈಗ ಅವಾಗ ಇನ್ನೊಂದು ಬಂತು.
ಈ ಸೌ ಸೌಜನ್ಯ ತಾಯಿ ಷಡ್ಯಂತ್ರ
ಸ್ವಾತಂತ್ರ್ಯ ಇದೆ, ನೈತಿಕತೆ ಇದೆ,
ಒಂದು ನಿಮಿಷ ಒಂದು ನಿಮಿಷ
ಅಂತ ಎಲ್ಲಿ ಪ್ರೂವ್ ಆಗಿದೆ
ಮಾತಾಡ್ಲಿ.
ನಿಮಿಷ ಒಂದು ನಿಮಿಷ
ಸರ್?
ಆದ್ರೆ ನೈತಿಕತೆ ಬೇಕಲ್ಲ ಅವರಿಗೆ.
ಕೇಶವ್ಜಿ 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 ಅವತ್ತಿಗೆ ಇನ್ನೊಂದು ಚರ್ಚೆ ಬಂತು ಕೇಶವ್ಜಿ, ಸೌಜನ್ಯಗೆ ಅನ್ಯಾಯ ಆಗಿದೆ, ಸೌಜನ್ಯಗೆ ಯಾರು ನ್ಯಾಯ ಕೊಟ್ರ ಅಂತ ಒಂದು ಚರ್ಚೆ ಬರ್ಲಿಲ್ವಾ ಅವತ್ತಿಗೆ?
ಏನ್ ಮಾತಾಡ್ತಾರೆ ಇವರು?
ಆ ಹೆಣ್ಮಗಳಿಗೆ ಅತ್ಯಾಚಾರ ಆಗಿ ಸಾಯಿಸ್ಬಿಟ್ಟಿದ್ದಾರೆ ಅಂತ ಬಂದಾಗ ಒಂದು ಹೆಣ್ಮಗಳು ಸಾವಾಗಿದೆ ಅಲ್ಲಿ, ಅದಕ್ಕೂ ನ್ಯಾಯ ಬೇಕಿತ್ತು ಅಂತ ಯಾವ ವಿಚಾರಕ್ಕೆ ಯಾರು ಹೋರಾಡಿದ್ರು ಇಲ್ಲಿ ಅಂತ?
ಬಂದಿದೆ ಸರ್, ಬರ್ಲಿ. ಹೌದು, ಇಲ್ಲಿ ಬಿಜೆಪಿ ಅವರು ಇದ್ದಾರೆ, ಕಾಂಗ್ರೆಸ್ನವರು ಇದ್ದಾರೆ.
ಹ್ಮ್
ನಮ್ಮ ಈ ಈಗಿನ ಉಪಾಧ್ಯಕ್ಷರು ಏನಿದ್ದಾರೋ ಅವರು ಇಲ್ಲಿಯ ಮಂಡಲದ ಅಧ್ಯಕ್ಷರು, ನಾನು ಕೆಪಿ ಸದಸ್ಯ, ಒಟ್ಟಾಗಿ ಹೋರಾಟ ಮಾಡ್ತಿದ್ದೇವೆ.
ಹ್ಮ್ ಹ್ಮ್
ಇಲ್ಲಿ ಯಾವುದೇ ರೀತಿಯ ದ್ವಂದ್ವ ಇಲ್ಲ. ಆದ್ರೆ ಏನು ದ್ವಂದ್ವ ಇತ್ತು ಅಂತ ಹೇಳಿದ್ರೆ, ಎಸ್ ಐ ಟಿ ರಚನೆ ಆಗಿದ್ದು ಯಾವುದೇ ಉದ್ದೇಶಕ್ಕೆ?
ಹ್ಮ್ ಹ್ಮ್
ಇಲ್ಲಿ ಬುರುಡೆ ಸಿಕ್ಕಿದೆ, ಅಲ್ಲಿ ಹೆಣಗಳು ಹೂತಿದ್ದೇನೆ ಅಂತ ಹೇಳುವಂತ ಉದ್ದೇಶಕ್ಕೆ ತಾನೇ.
ಕರೆಕ್ಟ್. ಸೌಜನ್ಯ ಕೇಸಿಗೆ ಸಂಬಂಧ ಇರಲಿಲ್ಲ ಇದು, ಸೌಜನ್ಯ ಕೇಸಿಗೆ ಸಂಬಂಧ ಇರಲಿಲ್ಲ ಎಸ್ ಐ T.
ಸೌಜನ್ಯನ ಮನೆಗೆ ಹೋಗುದಕ್ಕೆ ಏನು ಅಲ್ಲಿ ಸರ್ ಇರ್ಲಿಲ್ಲ ಅಲ್ಲ, ಯಾಕೆ ಹೋಗ್ಬೇಕಿತ್ತು ಇವರು?
ಹ್ಮ್ ಹ್ಮ್
ಧರ್ಮಯಾತ್ರೆ ಮಾಡಿ ಸರ್ಕಾರವನ್ನು ತರಾಟೆಗೆ ತಕೊಳ್ಳಿ ತಕೊಳ್ಳಿ, ತೊಂದರೆ ಇರ್ಲಿಲ್ಲ.
ಹ್ಮ್ ಹ್ಮ್
ಇವರು ಹೋಗಿ ಅದೇ ಷಡ್ಯಂತ್ರ ಮಾಡಿದವರ ಮನೆಗೆ ಹೋದ್ರಲ್ಲ, ಆ ಷಡ್ಯಂತ್ರದ ಭಾಗ ಅಲ್ವಾ ಅವರು?
ಹ್ಮ್
ಅವರ ಮಾವ, ಅವರ ಅಮ್ಮ, ಇವರೆಲ್ಲ ಷಡ್ಯಂತ್ರದ ಭಾಗ ಅಲ್ವಾ?
ಹ್ಮ್ ಹ್ಮ್ ಹ್ಮ್
ಹೋಗಿ ಅಲ್ಲಲ್ಲಿ ಅಳ್ತಾ ಜನರನ್ನು ಒಂಥರ ಏನು ಎಮೋಷನಲ್ ಆಗಿ ಫೀಲ್ ಮಾಡ್ಕೊಂಡು ಬಂದ್ರಲ್ಲ, ಅವರ ಮನೆಗೆ ಹೋಗಿ ನಾವು ನಿಮ್ಮೊಟ್ಟಿಗಿದ್ದೇವೆ, ಕೋರ್ಟಿಗೆ ಹೋಗ್ತೇವೆ ಹೋಗಿ ಅಂತ ಹೇಳಿದ್ರಲ್ಲ, ಸರಿಯೇ, ತಪ್ಪು ಅಂತ ಹೇಳಿದ್ರೆ.
ಹ್ಮ್
ಆದ್ರೆ ಸಂದರ್ಭ
ಅಲ್ಲ, ಆ ಸಬ್ಜೆಕ್ಟೇ ಬೇರೆ, ಆ
ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ
ಆ ಸಂದರ್ಭದಲ್ಲಿ ಹೋಗ್ಬೇಕಿತ್ತು.
ಇಶ್ಯೂನೇ ಬೇರೆ ಕೇಶವ್ ಅವರೇ.
ಬಂದದ್ದು
ನೀವು ಅದಕ್ಕೂ ಇದಕ್ಕೆ ಯಾಕೆ ಮಿಕ್ಸ್
ಒಂದು ನಿಮಿಷ
ಧರ್ಮಯಾತ್ರೆ,
ಮಾಡ್ತೀರಾ?
ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಹಾಂ
ಆ ವಿಠಲ್ ಗೌಡ ಬಂದಂತ ಸಂದರ್ಭದಲ್ಲಿ ನಮ್ಮ ಅಧ್ಯಕ್ಷರು ಆಚೆ ಬರ್ತಾರೆ.
ಬಂದದ್ದು ಧರ್ಮಯಾತ್ರೆ, ಧರ್ಮಯಾತ್ರೆ
ನಾವು ಹೋಗಿದ್ದು ಸೌಜನ್ಯ ತಾಯಿಯನ್ನ ಮಾತಾಡ್ಸ್ಲಿಕ್ಕೆ, ಅಲ್ಲಿರ್ತಕ್ಕಂಥ ವಿಠಲ್ ಗೌಡನಲ್ಲ.
ಸರ್.
ನಿಮಗ್ ನಿಮ್ಮ ಪಾರ್ಟಿಯವರು ಕ್ಲಾರಿಟಿ ಇದೆಯಾ ಫಸ್ಟ್ ತಿಳ್ಕೊಳ್ಳಿ.
ಹ
ನಿಮ್ಮ ಅಧ್ಯಕ್ಷರು ಒಂದು ಹೇಳಿಕೆ ಕೊಟ್ರೆ ನಿಮ್ಮ ಮಂತ್ರಿಗಳು ಒಂದು ಹೇಳಿಕೆಯನ್ನು ಕೊಡ್ತಾರೆ, ಅದನ್ನ ಕಾಣಿಸುವಂತ ನೈತಿಕತೆ ಇದೆಯಾ? ಹಾಗಾದ್ರೆ ಯಾಕಿದೆ ಈ ಸಬ್ಜೆಕ್ಟ್ ಅನ್ನ ನೀವು ಡಿಬೇಟ್ ಬರ್ತಾ ಇಲ್ಲ? ಕಾಂಗ್ರೆಸ್ ಅವರು ಮಾತನಾಡುವಂತ ನೈತಿಕತೆ ಇಲ್ಲ ರೀ. ಎಕ್ಸ್ಪೋಸ್ ಆಗಿದ್ದಾರೆ ಕಾಂಗ್ರೆಸ್ ಅವರು.
ಎಲ್ಲಿ
ನಿಮ್ ಸೋಷಿಯಲ್ ಜಸ್ಟಿಸ್ ಚೇರ್ಮನ್ ವಕಾಲತ್ ಆಗ್ತಾರೆ ಸಮೀರ್ ಎನ್ನುವಂತ ಭೂಪನ್ ವಿರುದ್ಧ.
ಸರ್ ಅದನ್ನು
ಅದನ್ನ ಹೇಗೆ ಒಪ್ಪಕ್ಕಾಗುತ್ತೆ?
ಅದ
ಒಂದು ಷಡ್ಯಂತ್ರನ ಮಾಡಿ ನಮ್ಮ ಧರ್ಮಸ್ಥಳವನ್ನ ಕೆಟ್ಟದಾಗಿ ತೋರಿಸಿದವನು ಕೇಶವ್ ಅವರೇ, ನೀವು ಅರ್ಥ ಮಾಡ್ಕೋಬೇಕು.
ಸಮೀರ್ ಏನು ಕಾನೂನಲ್ಲಿ ಏನೆಲ್ಲ ಅವಕಾಶಗಳಿದೆ ಸರ್ಕಾರ ಎಲ್ಲವನ್ನು ಮಾಡ್ತಾ ಇದೆ, ಯಾರು ಕೈ ಕಟ್ಟಿ ಕೂತ್ಕೊಳ್ಳಿಲ್ಲ ಇಲ್ಲಿ
ಅವನ್ ಪರವಾಗಿ ವಕಾಲತ್ ವಹಿಸ್ತಾರೆ ಕಾಂಗ್ರೆಸ್ ಅವರು, ಇದನ್ನ ಹೇಗೆ ಒಪ್ಪಕ್ಕಾಗುತ್ತೆ? ಅಲ್ಲ, ಈಗ ನೀವು ನೀವ್ ಹೇಳಿ ನೀವೇ ಹೇಳ್ತಾ ಇದ್ದೀರಾ ಧರ್ಮಸ್ಥಳದ ಪರವಾಗಿ ನಾವೆಲ್ಲ ಕೂಡ.
ಸರ್. ನನ್ನ ವಾದ ಅದಲ್ಲ, ನನ್ನ ವಾದ ಅದಲ್ಲ
ನನ್ ನನ್ ಸಿಂಪಲ್ ಪ್ರಶ್ನೆ ಇದೆ, ದಯವಿಟ್ಟು ಕೇಳಿಸ್ಕೊಳ್ಳಿ. ನೀವೇ ಹೇಳಿದ್ರಿ ಧರ್ಮಸ್ಥಳದ ಪರವಾಗಿ ನಾವಿದ್ದೇವೆ, ಖಂಡಿತವಾಗ್ಲೂ ಸ್ವಾಗತ ಮಾಡ್ತೇನೆ. ಈಗ ನಿಮ್ಮ ದ್ವಾರಕನಾಥ್ ಎನ್ನುವಂತ ಕಾಂಗ್ರೆಸ್ನ ಲೀಡ್ರು ಸಮೀರ್ ಎನ್ನುವಂತ ವ್ಯಕ್ತಿ ಯಾರು ಧರ್ಮಸ್ಥಳವನ್ನ ಅತ್ಯಂತ ಕೆಟ್ಟದಾಗಿ ತೋರಿಸ್ದ, ಅವನ ಪರವಾಗಿ ವಕಾಲತ್ ಹಾಕಿದ್ರಪ್ಪ.
ಸರ್. ಸರ್
ನಿಮ್ ಉತ್ತರ ಏನಿದಕ್ಕೆ? What is your answer? ಇಷ್ಟು ಹೇಳಿ ಸಾಕು ನನಗೆ.
sir sir ಒಂದು ಪ್ರಶ್ನೆ ಕೇಳ ನಾನು ತಮ್ಗೆ
ಒಂದು
ಹೇಳಿ.
ಸರ್, ದಯವಿಟ್ಟು ತಮ್ಮ ಅನುಮತಿ ಮೇರೆಗೆ ಸರ್.
ಒಂದು
ರಮಣ್ ಸರ್, ಏನು ಅಂತ ಹೇಳಿದ್ರೆ, ಆ ತಿಮರೋಡಿ ಅವರು ಎಲ್ಲಿದ್ರು ಸರ್?
ಆಯ್ತು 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 ಒಂದು ನಿಮಿಷ ಉತ್ಕರ್ಷ. ಹಾಂ ಹಾಂ ಹ್ಞೂ
ತಿಮರೋಡಿ ಇದ್ದಾರಲ್ಲ, ಈಗ ಏನು ಹೋರಾಟ ಮಾಡ್ತಿದ್ದಾರಲ್ಲ, ಅವ್ರು ಯಾವ
ಹ್ಞೂ
ತಿಮ್ಮರೋಡಿ ಯಾವ
ಪಕ್ಷದಲ್ಲಿ ಇದ್ರು?
ಒಂದು ನಿಮಿಷ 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 ಏ ಉತ್ಕರ್ಷ
ಹಿಂದೂ ಸಂಘಟನೆಯಲ್ಲಿ ಇದ್ರು, ಈಗಿಲ್ಲ
ಅವ್ರು ಯಾವ
ಉತ್ಕರ್ಷ ಅದು ಕನ್ಫ್ಯೂ. ಈಗ
ಅವರು.
ನಾಯಕ?
ಒಂದು ನಿಮಿಷ ಇರ್ರಿ, ಈಗ ಉತ್ಕರ್ಷ ಅವ್ರು ಆನ್ಸರ್ ಮಾಡ್ಬಿಡಿ, ನೀವು ಮಾತಾಡಿ.
ಯಾವತ್ತಿಗೂ ಹಿಂದೂ ನಾಯಕ ಅಂತ ಹೇಳ್ತಾ ಬಂದದಲ್ಲ ಸರ್, ಇದನ್ನ ಯಾಕೆ ಪ್ರಶ್ನೆ ಮಾಡಲಿಲ್ಲ ನೀವು?
ಹಾಂ ಹ್ಞೂ ಒಂದು
ನಮ್ಮನ್ನ ಅವರು
ನಾವೇ ಹೋರಾಟ ಮಾಡಿದ್ವಲ್ರಿ
ಒಂದು ನಿಮಿಷ ಆಯ್ತು, ನೀವು ಒಂದು ನಿಮಿಷ ಅವ್ರು ಕಂಪ್ಲೀಟ್ ಆದ್ಮೇಲೆ ಮಾತಾಡಿ.
ಇನ್ನೊಬ್ರು ಇದ್ದಾರಲ್ಲ ಮಾಜಿ ಸರ್, ಉಚ್ಚಾಟಿದ ಉಚ್ಚಾಟಿದ ಪಿ ಎಸ್ ಐ ಅವರು ಇದ್ದಾರಲ್ಲ, ಅವ್ರು ಯಾವ ಪಕ್ಷದಲ್ಲಿದ್ರು?
ಹಾಂ ಹ್ಞೂ ಹ್ಞೂ ಹ್ಞೂ
ಅವ್ರು ಎಲ್ಲಿದ್ರು? ನಿಮ್ಮ ಪಕ್ಷದ ಯುವ ಇದರ ಅಧ್ಯಕ್ಷರಾಗಿದ್ರಲ್ಲ ಸರ್, ಯಾಕೆ ಇದನ್ನು ನೀವು ಆರೋಪ ಮಾಡ್ತಾ ಇಲ್ಲ?
ರೀ ಸ್ವಾಮಿ, ನಾವೇ ಅದನ್ನ ವಿರೋಧ ಮಾಡಿದ್ವಿ. ನಾವು ಬಹಳ ಹೆಮ್ಮೆಯಿಂದ ಹೇಳ್ಕೊತೀವಿ.
ಇಲ್ಲಿ ರಾಜಕೀಯ ಬಿಟ್ಟು ಮಾತಾಡುವ, ರಾಜಕೀಯ ಬಿಟ್ಟು
ಅದನ್ನ ವಿರೋಧ ಮಾಡ್ತಕ್ಕಂಥ ನೈತಿಕತೆ ಕಾಂಗ್ರೆಸ್ ಅವ್ರಿಗೆ ಇತ್ತೇನ್ರಿ?
ಈಗ ಒಂದು ನಿಮಿಷ ಒಂದು ನಿಮಿಷ ಉತ್ಕರ್ಷ ಉತ್ಕರ್ಷ
ನೇತ್ರವತಿಗೆ ಮಾತಾಡುವ. ನಾವೆಲ್ಲ ಇದ್ದೇವೆ,
ಏನ್ ಮಾತಾಡ್ತೀರಿ
ಕೇ ಕೇಶ್ ಕೇಶವ್ ಅವರೇ ಕೇಶವ್ ಅವರೇ ಒಂದು ನಿಮಿಷ ಕೇಶವ್ಜಿ ಒಂದು ನಿಮಿಷ ಕೇಶವ್ಜಿ ಒಂದೇ ಒಂದು ನಿಮಿಷ ಒಂದು ನಿಮಿಷ.
ನಮ್ಮಲ್ಲಿ ಯಾವುದೇ ರೀತಿಯ ದ್ವಂದ್ವ ಇಲ್ಲ, ನಾವು ನೇರವಾಗಿದ್ದೇವೆ ಸರ್.
ಈಗ ಉತ್ಕರ್ಷ ಅವರೇ, ಕೇಶವ್ ಅವ್ರ ಪ್ರಶ್ನೆ ಇಷ್ಟೇನೆ.
ಸರ್ ಸರ್ ಹೇಳಿ.
ಅವ್ರು ಹೇಳೋದು ಏನು ಪ್ರಶ್ನೆ ಅಂತ ಹೇಳಿದ್ರೆ, ಅಲ್ಲ ರೀ, ಇದೇ ತಿಮರೋಡಿ ಯಾವ ಪಾರ್ಟಿಲಿ ಇದ್ರು, ಇದೇ ಮಠಣ್ಣನವರು ಯಾವ ಪಾರ್ಟಿಲಿ ಇದ್ರು, ಇಷ್ಟೇ ಜನ ಸೇರ್ಕೊಂಡು ಒಂದು ಷಡ್ಯಂತ್ರ ಮಾಡಿದಾಗ ನೀವು ತಿರ್ಗಾ ವಿಠಲಗೌಡ ಅಲ್ಲಿದ್ದಾಗ ಅವ್ರ ಮನೆಗೆ ಹೋಗಿ ನೀವೇನು ಮಾತಾಡಿದ್ರಿ? ವಿಠ ಸೌಜನ್ಯ ಪರ ನ್ಯಾಯ ಕೇಳೋದು ತಪ್ಪು ಅಂತ ಅವ್ರು ಹೇಳ್ತಾ ಇಲ್ಲ. ಷಡ್ಯಂತ್ರ ಮಾಡಿದವ್ರ ಜೊತೆಲೇ ನೀವು ಅಲ್ಲೋ ಕುತ್ಕೊಂಡ್ರಲ್ಲ, ಅದ್ಯಾಕೆ?
ಸರ್? ನಾವು ಬಹಳ ಸ್ಪಷ್ಟವಾಗಿ ಹೇಳ್ತೀವಿ, ಬಹಳ ಸ್ಪಷ್ಟವಾಗಿ ಹೇಳ್ತೀವಿ, ಸೌಜನ್ಯ ತಾಯಿಯನ್ನ ಮಾತಾಡ್ಸ್ಲಿಕ್ಕೆ ಹೋದಂತದ್ದು ವಿಠಲ್ ಗೌಡಗೂ ನಮ್ಗೆ ಯಾವ ಸಂಬಂಧ ಇಲ್ಲ.
ನಿಮ್ಮ ಪಾರ್ಟಿಲೇ ಇದ್ರಲ್ಲ, ನೀವು ಯಾಕೆ ಸೇರಿಸ್ಕೊಂಡ್ರಿ ಅವ್ರನ್ನ? ಹಾ, ಓಕೆ. ಹ್ಮ್ ಹ್ಮ್ ಅದಕ್ಕೆ ಈಗ ತಿಮರೋಡಿಗೂ ಮಠಣ್ಣನವ್ರಿಗೂ ನಿಮ್ಮ ಪಾರ್ಟಿಗೂ ಏನು ಸಂಬಂಧ?
ಮತ್ತೆ ಬಹಳ ಹೆಮ್ಮೆಯಿಂದ ಹೇಳ್ತೀನಿ, ಹಿಂದೂ ಸಂಘ
ಪಾರ್ಟಿಲಿ ಇರ್ಲಿಲ್ವಾ ಅವರು?
ನಾವೇ ಕಣ್ಸಿದ್ದು, ಅವರು ಬಗಳು ಅಂತ ಸುಮ್ನೆ ಸುಮ್ನೆ ಸುಳ್ಳು ಬಗಳ್ತಾರೆ ಅಂತ ನಾವೇ ಕಣ್ಸಿದ್ದು, ನಾವೇ ಹೋರಾಟ ಮಾಡಿದ್ರ ವಿರುದ್ಧ.
ಏನಂತ? ಹ್ಮ್ ಹ್ಮ್
ಈಗ ದ್ವಾರಕಾನಾಥ್ ಇಂಥ ಡೋಂಗಿಗಳನ್ನ ಕಣ್ಸು ಅಂತ ನೈತಿಕತೆ ತಾಕತ್ತು ಕಾಂಗ್ರೆಸ್ ಅವ್ರಿಗಿದ್ಯಾ?
ಹ್ಮ್ ಹ್ಮ್
ಖಂಡಿಸ್ಲಿ, ಕೇಶವ್ ಅವ್ರ ವಿರುದ್ಧ ಮಾತಾಡ್ಲಿ, ಹೇಳಿ. ನಾನು ಕೊಟ್ಟಿದ್ ನಾನು ಕೇಳಿದ ಪ್ರಶ್ನೆಗೆ ಉತ್ತರನೇ ಕೊಡ್ಲಿಲ್ಲ ಅವ್ರು, ನನ್ಗೆ ಪ್ರಶ್ನೆ ಕೇಳ್ತಾರೆ.
ಹ್ಮ್ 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 ಹ್ಮ್
ಖಂಡಿಸ್ಲಿ ಅವ್ರನ್ನ ತಾಕತ್ತಿದ್ರೆ. ಹಾಗಾದ್ರೆ ದಿನೇಶ್ ಗುಂಡೂರಾವ್ ಹೇಳಿದ್ರಲ್ಲ, ಅವರು ಕಂಪ್ಲೇಂಟ್ ಕೊಟ್ರು, ಅವರು ಪ್ರೆಷರ್ ಆಗ್ತಾ ಇದ್ದಾರೆ, ಅವ್ರು ಯಾರು ಹಾಗಾದ್ರೆ?
ಹ್ಮ್ ಹ್ಮ್
ಯಾರವರು? ಅದನ್ನ ಕಣ್ಸುವಂತ ನೈತಿಕತೆ ಇದೆಯಾ?
ಹ್ಮ್
ಈಗ ಇವರೇ ಹೇಳಿದ್ರು ಫಿಲ್ಮಿ ಸ್ಟೈಲ್ ಅಲ್ಲಿ ತನಿಖೆ ಆಯ್ತು ಅಂತ. ತನಿಖೆ ಕೊಟ್ಟಿದ್ಯಾರ್ರಿ? ನಿಮ್ದೇ ಸರ್ಕಾರ ರೀ, ಏನ್ ಬಿಜೆಪಿ ಸರ್ಕಾರ ಕೊಡ್ತಾ?
ಹ್ಮ್ ಹ್ಮ್
ಪ್ರಶ್ನೆ ಮಾಡ್ರಿ ನಿಮ್ಮ ಅಧ್ಯಕ್ಷರನ್ನ, ಪ್ರಶ್ನೆ ಮಾಡಿ ಮುಖ್ಯಮಂತ್ರಿಗಳನ್ನ.
ಹ್ಮ್
ಅದು ಬಿಟ್ಬಿಟ್ಟು ಸುಮ್ನೆ ನೀವು ಮಹೇಶ್ ಶೆಟ್ಟಿ ಯಾರು, ಗಿರೀಶ್ ಮಠನ್, ಎಸ್ ನಾವೇ ಅವ್ರನ್ನ ಕಣಿಸಿದ್ವಿ, ಅವ್ರು ಸುಳ್ಳು ಬೊಗಳ್ತಾ ಇದ್ದಾರೆ, ಅವ್ರನ್ನ ಮೊದಲು ಅರೆಸ್ಟ್ ಮಾಡಿ ಅಂತ ನಾವೇ ಕಂಪ್ಲೇಂಟ್ ಕೊಟ್ಟಿದ್ದು.
ಹ್ಮ್ ಹ್ಮ್.
ಹಾಗಾದ್ರೆ ನಮ್ಮ ನಮಗ್ ನೈತಿಕ ತಾಕತ್ತಿದೆ ಕಣ್ಸುವಂತದ್ದು, ಕಾಂಗ್ರೆಸ್ ಇದೆಯಾ ಅದು?